ಇದರೊಳಗಡೆ ದೇಸಿ ಹಸುವಿನ ಗೋಮೂತ್ರದ ತಯಾರಾಗಿರುವಂಥ ಪೌಡ್ರ್ ಇರ್ತದೆ. ಇದು ನಿಮಗೆ ಸರ್ವರೋಗ ನಿವಾರಕ ಕೂಡ ಕೆಲಸ ಮಾಡುತ್ತೆ. ನಮ್ಮ ರಾಮಚಂದ್ರಪುರ ಮಠ ಗೋಶಾಲೆಯಲ್ಲಿ 30 ತಳಿ ಗೋವನ್ನು ಈಗಾಗಲೇ ಸಂರಕ್ಷಣೆ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಇವತ್ತು ಉಳ್ಕೊಂಡಿರುವಂಥ ಎಲ್ಲ ರೀತಿಯ ಗೋತಳಿಗಳು ಅಲ್ಲಿ ಲಭ್ಯ ಇರೋದ್ರಿಂದ ಹಾಗೂ ವೈಜ್ಞಾನಿಕವಾಗಿ ಗೋಮೂತ್ರವನ್ನು ಕಲೆಕ್ಟ್ ಮಾಡಬೇಕು. ಆವಾಗ ಮಾತ್ರ ಇದು ಮೆಡಿಸಿನ್ ಅಂತ ಆಗುತ್ತೆ. ಶಾಸ್ತ್ರೀಯ ರೀತಿಯಲ್ಲಿ ಬೆಳಿಗ್ಗೆ 4:30ಗೆ ಎದ್ದು ಹಿಡಿಬೇಕಾಗತ್ತೆ ಗೋಮೂತ್ರವನ್ನು. ಕಲೆಕ್ಟ್ ಮಾಡಿಬಿಟ್ಟು ನಮಗೆ ಕೊಡ್ತಾ ಇದ್ದಾರೆ ಅವರು.
ಓಕೆ, ಬೆಳಗಿನ ಜಾವ 4:30ರಲ್ಲಿ ಸಂಗ್ರಹ ಮಾಡಿದ ಗೋಮೂತ್ರದಿಂದ ಮಾತ್ರ ತಯಾರು
4:30ಗೆ ಗೋಮೂತ್ರ ಕಲೆಕ್ಟ್ ಮಾಡಿ, ಹೌದು, ಅದು ಮಾತ್ರ ದಿವ್ಯೌಷಧವಾಗಿ ಹೊರಹೊಮ್ಮತ್ತೆ. ಇತ್ತೀಚೆಗೆ ಇದು ಕ್ಲಿನಿಕಲಿ ಅಪ್ರೂವಲ್ ಆಗಿದೆ. PCODಗೆ, ವೆರಿಕೋಸ್ ವೇನ್ಸಿಗೆ, ಥೈರಾಯ್ಡಿಗೆ, ಡಯಾಬಿಟಿಕ್ಸ್, ಎಸಿಡಿಟಿ, ಮೌತ್ ಅಲ್ಸರ್ಸ್ ಮುಂತಾದ ಸಮಸ್ಯೆಗಳಿಗೆ ಒಂದು ಅಪ್ರೂವ್ಡ್ ಮೆಡಿಸಿನ್ ಆಗಿ ಹೊರಬಂದಿದೆ. ಇದನ್ನು ಯಾರು ಬೇಕಾದರೂ ಬಳಸ್ಬೋದು. ದೇಹದ ರೋಗನಿರೋಧಕ ಶಕ್ತಿ ಹೆಚ್ಚು ಮಾಡಿಕೊಳ್ಳುವುದಕ್ಕೆ ಚಿಕ್ಕ ಮಕ್ಕಳಿಂದ ಹಿಡಿದು, ಅಂದರೆ 6 ವರ್ಷ ಮಕ್ಕಳಿಂದ ಹಿಡಿದು 90 ವರ್ಷದವರು ಯಾರು ಬೇಕಾದರೂ ಒಂದು ಕ್ಯಾಪ್ಸೂಲನ್ನು ದಿನ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ತಗೊಂಡು ಚೆನ್ನಾಗಿ ನೀರು ಕುಡಿದ್ರೆ ಇದು ಇಮ್ಯುನಿಟಿಯನ್ನು ಹೈ ಮಾಡುತ್ತೆ, ಪ್ರಿವೆಂಟಿವ್ ಮೆಡಿಸಿನ್ ಆಗಿ ವರ್ಕ್ ಆಗುತ್ತೆ, ಯಾವುದೇ ರೀತಿಯ ಕಾಯಿಲೆ ಬಾರದ ಹಾಗೆ ತಡೆಯುತ್ತಾ ಹೋಗುತ್ತೆ.
PCOD, varicose ಇದೆಲ್ಲ ಕೂಡ.
ಇದೆಲ್ಲದೂ ಕೂಡ ಇದು ಅಪ್ರೂವ್ಡ್ ಮೆಡಿಸಿನ್, ಕ್ಲಿನಿಕಲ್ ಟ್ರಯಲ್ ಆಗಿಬಿಟ್ಟು ಕ್ಲಿನಿಕಲಿ ಅಪ್ರೂವ್ ಆಗಿರುವಂಥ medicine. PCOD, varicose veins, diabetics, acidity, mouth ulcers. ಇಲ್ಲಿಯವರೆಗೆ ಯಾವುದೇ ಮೆಡಿಸಿನ್ PCODಗೆ ಅದು ವೆರಿಕೋಸ್ ವೇನ್ಸಿಗೆ ಅಪ್ರೂವ್ ಆಗಿರಲಿಲ್ಲ. ಇದು ಅತ್ಯಂತ ಎಫೆಕ್ಟಿವ್ ಆಗಿ ಕೆಲಸ ಆಗುತ್ತೆ ಈ ಮೆಡಿಸಿನ್ ಬಳಸೋದ್ರಿಂದ.
ಹೌದಾ?
ಮತ್ತು ಬೇರೆ ಸಮಸ್ಯೆಗಳು ಕೂಡ ಇದನ್ನು ಬಳಸ್ಬೋದು ನೀವು ಇದನ್ನು.
ಓಕೆ, ಸೊ ಇದು ಹೇಗೆ ತಯಾರಾಗಿರೋದು ಹೇಗೆ ಇದು?
ಇದನ್ನು ಓನರು ಇದು ಗೋಮೂತ್ರವನ್ನು ಕನ್ವರ್ಷನ್ ಮಾಡಿಬಿಟ್ಟು ಪೌಡ್ರ್ ಮಾಡ್ತೀವಿ.
ನೀವೇ ನಾವು
ಪೌಡ್ರ್ ಮಾಡಿಬಿಟ್ಟು ಈ ಕ್ಯಾಪ್ಸೂಲ್ ತುಂಬಿರ್ತೀವಿ.
ಹಾಂ ಹಾಂ, ಗೋಮೂತ್ರದಿಂದ ಪೌಡರ್ ತಯಾರು ಮಾಡಿರೋದಾ?
ಇದರಲ್ಲಿ ಹೆಚ್ಚು ಕಮ್ಮಿ ಹೌದು ಹೌದು, ರಾಮಚಂದ್ರಪುರ ಮಠದ ಗೋಶಾಲೆ ಮಹಾನಂದಿ ಗೋಲೋಕ ಅಂತ ISO certified ಗೋಶಾಲೆ ಆಗಿರುತ್ತೆ. ಆ್ಯಕ್ಚುಲಿ ಬೆಳಿಗ್ಗೆ 4:30ಗೆ ಶಾಸ್ತ್ರೀಯವಾಗಿ ಗೋಮೂತ್ರವನ್ನು ಕಲೆಕ್ಟ್ ಮಾಡಿಬಿಟ್ಟು ಇದನ್ನು ನಮಗೆ ಕಳಿಸ್ತಾರೆ. ನಾವು ಇದನ್ನ ವೈಜ್ಞಾನಿಕವಾಗಿ ಶುದ್ಧೀಕರಣಗೊಳಿಸಿ ಪ್ರೊಸೆಸ್ ಮಾಡ್ತೀವಿ. ಇದರಲ್ಲಿ ಪೌಡ್ರ್ ಫಾರ್ಮ್ ಬರುತ್ತೆ, ಪೌಡ್ರನ್ನು ಕ್ಯಾಪ್ಸೂಲ್ ಮಾಡಿರ್ತೀವಿ. ಜನರಲ್ ಆಗಿ ಒಂದೇ ಮೆಡಿಸಿನ್ ಹಲವಾರು ಕಾಯಿಲೆಗಳನ್ನು ವಾಸಿ ಮಾಡುತ್ತೆ.
ಓಕೆ, ಮುಖ್ಯವಾಗಿ PCOD, varicose views, ಆಮೇಲೆ ಶುಗರ್ ಕೂಡ ಕಂಟ್ರೋಲ್ ಬರುತ್ತೆ.
ಶುಗರಿಗೆ ಬರುತ್ತೆ, ಎಸಿಡಿಟಿ ಬರುತ್ತೆ, ಅಲ್ಸರಿಗೆ ಬರುತ್ತೆ, ಇನ್ನೂ ಹಲವಾರು ಕಾಯಿಲೆಗಳನ್ನು ನಾವು ಕ್ಲಿನಿಕಲ್ ಟ್ರಯಲ್ ತಗೋಬೇಕಾಗಿದೆ. ಇನ್ನೂ ಇನ್ನೊಂದು ಗ್ರೂಪ್ ಮಾಡಿಬಿಟ್ಟು ಮುಂದಿನ ದಿನಗಳಲ್ಲಿ ಇದು ಥೈರಾಯ್ಡಿಗೆ ಬರುತ್ತೆ, ಆಮೇಲೆ ನಿಮಗೆ ಜಾಯಿಂಟ್ ಪೈನ್ಗಳಿಗೆ ಬರುತ್ತೆ, ಪೈಲ್ಸಿಗೆ ಬರುತ್ತೆ, ಹಲವಾರು ರೀತಿ ಬರುತ್ತೆ ಅಂತ ಹೇಳೋದು ನಮ್ಮ ಕಸ್ಟಮರ್ ಫೀಡ್ಬ್ಯಾಕ್ ಇದೆ. ಅದನ್ನು ತಗೊಂಡ್ಬಿಟ್ಟು ಮತ್ತೆ ಇನ್ನೊಂದು ಗ್ರೂಪ್ ಆಫ್ ಇದನ್ನು ತಗೊಂಡ್ಬಿಟ್ಟು ಕ್ಲಿನಿಕಲ್ ಟ್ರಯಲ್ ಮಾಡಿಬಿಟ್ಟು ಇದನ್ನು ಬೇರೆ ಬೇರೆ ಕಾಯಿಲೆ ಬರುತ್ತೆ ಅಂತ ಪ್ರೂವ್ ಮಾಡಬೇಕಾಗಿದೆ.
ಓಕೆ ಓಕೆ ಓಕೆ, ಸೊ ಈಗ ಸದ್ಯಕ್ಕೆ ಇಷ್ಟು ಕಾಯಿಲೆಗಳಿಗೆ 100% ಫಲಿತಾಂಶ.
100% ಕ್ಲಿನಿಕಲಿ ಪ್ರೂವನ್ ಆಗಿರುವಂಥದ್ದು ಈ 5 ಕಾಯಿಲೆಗಳಿಗೆ. ಸಾಮಾನ್ಯವಾಗಿ ಕಾಯಿಲೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೋರ್ಸ್ ಅಂತ ಹೇಳುವಂಥದ್ದು ಒಂದು 6 ಮಂತ್ ನಾವು ಜನರಲಾಗಿ ರೆಕಮೆಂಡ್ ಮಾಡ್ತೀವಿ. ಬೇರೆ ಬೇರೆ ಕಾಯಿಲೆಗಳಿಗೆ ಡೋಸೇಜ್ ಬೇರೆ ಬೇರೆ ಇರುತ್ತೆ. ಅಂದರೆ ಕೆಲವು ಸಮಸ್ಯೆಗಳಿಗೆ ಬೆಳಿಗ್ಗೆ ಒಂದು ಸಂಜೆ ಒಂದು ತಗೊಂಡ್ರೆ ಸಾಕಾಗುತ್ತೆ. ಇನ್ನು ಕೆಲವು ಸಮಸ್ಯೆಗಳಿಗೆ ಬೆಳಿಗ್ಗೆ ಎರಡು ಸಂಜೆ ಎರಡು ತಗೋಬೇಕಾಗತ್ತೆ.
ಅಪ್ರೂವ್ ಆಗಿರಲಿಲ್ಲ. ಇದು ಅತ್ಯಂತ ಎಫೆಕ್ಟಿವ್ ಆಗಿ ಕೆಲಸ ಆಗುತ್ತೆ ಈ ಮೆಡಿಸಿನ್ ಬಳಸೋದ್ರಿಂದ. ಮತ್ತು ಬೇರೆ ಸಮಸ್ಯೆಗಳು ಕೂಡ ಇದನ್ನು ಬಳಸ್ಬೋದು ನೀವು. ಸ್ಕ್ಯಾನ್ ಮಾಡಿದರೆ ನಿಮಗೆ ಕ್ಲಿನಿಕಲ್ ಟ್ರಯಲ್ ರಿಪೋರ್ಟ್ ಬರುತ್ತೆ. ಇದನ್ನು ಸ್ಕ್ಯಾನ್ ಮಾಡಿದರೆ
ಹೇಳಿ ಹೇಳಿ, ಹಿಡ್ಕೊಂಡು ಹೇಳಿ.
ಇದರಲ್ಲಿ QR code ಇದೆ. ಇದನ್ನು ಗೂಗಲ್ ಲೆನ್ಸಲ್ಲಿ ಇಟ್ಟು ಸ್ಕ್ಯಾನ್ ಮಾಡಿದರೆ ಕ್ಲಿನಿಕಲ್ ಟ್ರಯಲ್ ರಿಪೋರ್ಟ್ ಕೂಡ ನಿಮಗೆ ಸಿಗ್ತದೆ. ಇದರಲ್ಲಿ
ಓಕೆ, ಈ ಟ್ಯಾಬ್ಲೆಟ್ ಬಗ್ಗೆ ಸಂಪೂರ್ಣ ಮಾಹಿತಿನೂ
ಸಂಪೂರ್ಣ ಮಾಹಿತಿ ಇದೆ. ಯಾವ್ಯಾವ ಕಾಯಿಲೆಗಳ ಬಗ್ಗೆ ಕ್ಲಿನಿಕಲ್ ಟ್ರಯಲ್ ಆಗಿದೆ ಎನ್ನುವಂಥ ವಿಚಾರ ಇದರಲ್ಲಿ ಬರುತ್ತೆ. ಇದು ಕ್ಲಿನಿಕಲ್ ಟ್ರಯಲ್ ರಿಜಿಸ್ಟ್ರಿ ಆಫ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿರುತ್ತೆ.
ಓಕೆ, ನಿಮ್ಮ ಹೆಸರು ಮತ್ತು ಸಂಸ್ಥೆ?
ರಾಘವೇಂದ್ರ ಹೆಮ್ಮಣ್ಣ ಅಂತ, ಸುರಭಿ ಫಾರ್ಮಾಸ್ಯೂಟಿಕಲ್ಸ್. ನಮ್ಮ ಸಂಸ್ಥೆ ಇರೋದು ಸಿದ್ದಾಪುರ, ಕುಂದಾಪುರ ತಾಲೂಕಿನಲ್ಲಿರುವಂಥದ್ದು.
ಈಗ ಇದು ಎಲ್ಲೆಲ್ಲಿ ಅವೈಲಬಿಲಿಟಿ ಇದೆ?
ಇದು ಆಲ್ಮೋಸ್ಟ್ ಆಲ್ karnataka ದ ಎಲ್ಲ ಸಿಟಿಗಳಲ್ಲೂ ಸಿಗುತ್ತೆ. ಇದು ಸುರಭಿ ಸಾರ ಅಂತ, one of the best immuno modulator. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತಾ ಹೋಗುತ್ತೆ. ಇದು ಆಯುಷ್ ಅಂಡರ್ ಇರುವಂಥ GMP certified company Surabhi ಫಾರ್ಮಾಸ್ಯೂಟಿಕಲ್ಸ್ನಲ್ಲಿ ತಯಾರಾಗುತ್ತಿರುವಂಥ ಸುರಭಿ ಸಾರ ಅಂತ ದೇಸಿ ಹಸುವಿನ ಗೋಮೂತ್ರವನ್ನು ಬಳಸ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಕ್ಯಾಪ್ಸೂಲ್ ಮಾಡಿರ್ತೀವಿ. ಇದು ವೆಜಿಟೇರಿಯನ್ ಕ್ಯಾಪ್ಸೂಲ್, ವೆಜಿಟೇರಿಯನ್ ಸೆಲ್ಯುಲೋಸ್ ಎಂದು ಹೇಳುವಂಥ ಮೆಟೀರಿಯಲ್ ಆನ್ಲೈನ್ಗಳು ಸಿಗುತ್ತೆ. ಹೆಚ್ಚಿನ ವಿವರಕ್ಕಾಗಿ ಬೇಕಾದ್ರೆ ನನ್ನನ್ನು ಸಂಪರ್ಕ ಮಾಡ್ಬೋದು. 9448153975 ಈ ನಂಬರಿಗೆ ಬೆಳಿಗ್ಗೆ 9ರಿಂದ ಸಂಜೆ 9ರವರೆಗೆ ಎಷ್ಟೊತ್ತು ಬೇಕಾದರೂ ಕಾಲ್ ಮಾಡಿದರೂ ನಾನು ಲಭ್ಯ ಇರ್ತೇನೆ. ಹೆಚ್ಚಿನ ಮಾಹಿತಿಗೆ ನಾನು ಇದರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ.
ಎಷ್ಟು ಸಲ ತಗೋಬೇಕು ಟ್ಯಾಬ್ಲೆಟ್ಸ್ಗಳು?
ಇದು ಸಾಲಿಂದ ಈ ಕ್ಯಾಪ್.